ಹಾಯ್, ಹಲೋ, ನಮಸ್ತೆ family, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ. ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಾನು ನಿಮಗೆ ಹಾಯ್ ಹೇಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಈಗ ಬಂದಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ 12 ಗಂಟೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ತಿಂಡಿ ತಿಂದಿರಲಿಲ್ಲ. ಫಸ್ಟು ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿ ತಿಂದೆ. ತಿಂಡಿ ಎಲ್ಲ ಆಯಿತು. ಆಗಲೇ ಹೇಳ್ದಂಗೆ ಅಕ್ಕನೂ ಕೂಡ ಬಂದಿದ್ದಾಳೆ, ಭಾವ ಬಂದಿದ್ದಾರೆ, ನನ್ನ ಸಣ್ಣ ಮಗಳು ಬಂದಿದ್ದಾಳೆ. ಏನೋ ಕೆಲಸ ಆಯ್ತಂತೆ, ಅದಕ್ಕೋಸ್ಕರ ಬಂದಿದ್ದಾರೆ. ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂತ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ನಾನು ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಭಾವ ಏನೋ ಕೆಲಸದ ಮೇಲೆ ಬಂದಿರೋದು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಅವರು ಏನೇನೋ ತೊಗೋಬೇಕಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ನಾನು ಸಣ್ಣ ಮಗಳು ಗ್ಲಾಸ್ ತೊಗೋಬೇಕಂತೆ, ಕಣ್ಣು ಗ್ಲಾಸ್, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. specs ಕನ್ನಡದಲ್ಲಿ ಹೇಳ್ತೀರಲ್ಲ ಅಂತ, ಗ್ಲಾಸ್ ಅಂದ್ರೇನು, specs ಅಂದ್ರೇನು, ಎರಡು ಒಂದೇ. ಆದರೆ ನಾನು ಅಚ್ಚ ಕನ್ನಡದಲ್ಲಿ ಹೇಳ್ದೆ ಗ್ಲಾಸ್ ಅಂತ ಅಷ್ಟೇ. ಕನ್ನಡಕ ಅಂತಾರೆ ಅಚ್ಚ ಕನ್ನಡದಲ್ಲಿ, ಗ್ಲಾಸ್ ಅನ್ನೋದಿಲ್ಲ, ಕನ್ನಡಕ ಅಂತ ಹೇಳ್ತಾರೆ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಹಾಗೆ ಬೆಳಿಗ್ಗೆಯಿಂದ ಏನೇನೆಲ್ಲ ಆಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ. ನನ್ನ ತಮ್ಮನೂ ಕೂಡ ಹೇಳಿದ್ನಲ್ಲ, ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ, ಮಾಲೆ ಹಾಕಿಸ್ಕೊಂಡಿದ್ದಾರೆ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಹೋದರು. ಅದಕ್ಕೋಸ್ಕರ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆದರೆ ನಾನು ನಿಮಗೆ ಹಾಯ್ ಹೇಳೋಕ್ಕಾಗಲಿಲ್ಲ, ಡೈರೆಕ್ಟ್ ಬರೋಕ್ಕೆ ಆಗಲಿಲ್ಲ. ಏಕೆಂದರೆ ಅಲ್ಲೆಲ್ಲ ಸ್ವಲ್ಪ ಗಡಿಬಿಡಿ, ಬೇಗ ಬೆಳಗ್ಗೆ ಬೇಗನೆ ಹೋಗಿದ್ದು, ಚಾಮುಂಡೇಶ್ವರಿ ಪಾದದ ಹತ್ರ ನಡೆದಿದ್ದು. ಹಾಗಾಗಿ ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ. ಬಂದಮೇಲೆ ಮೀಟ್ ಆಗೋಣ, ಓಕೆ.
ಇನ್ನು ನಾನು ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಮಾಡಿ ಎಲ್ಲ ಮುಗಿಸಿ ಕೂಡ ನಾನು ತಮ್ಮನ ಮನೆ ಹತ್ರ ಬಂದೆ. ನಾನು ಬರೋಷ್ಟರೊಳಗೆ ಆಲ್ರೆಡಿ ಅಮ್ಮ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ಮುಗಿದಿತ್ತು. ಇನ್ನು ಸ್ವಾಮಿಗಳ್ನ ಕಳಿಸೋಕೆ ಎಲ್ಲ ಥರ ಸಿದ್ಧತೆನ ಕೂಡ ಮಾಡ್ಕೊಂಡಿದ್ರು. ಇನ್ನು ಸ್ವಾಮಿಗಳು ಹೋಗುವಾಗ, ಮನೆಯಿಂದ ಹೊರಡುವಾಗ ಈ ಥರ ಮನೆ ಒಳಗಡೆ ಮನೆ ಮುಂಬಾಗಿಲಲ್ಲಿ ಕರ್ಪೂರನ ಹಚ್ಚಬೇಕು. ಇಲ್ಲ 5 ತವು, ಇಲ್ಲ 3 ತವು ಈ ಥರ ಕರ್ಪೂರನ ಹಚ್ಚಿ ಹಿಂದೆಯಿಂದ ಬೆನ್ನನ್ನು ಮನೆಗೆ ತೋರಿಸ್ಕೊಂಡು ಹೋಗಬಾರ್ದು. ಹಿಂದೆಯಿಂದನೇ ಹೋಗಿ ಈ ಥರ ಕರ್ಪೂರನ ಹಚ್ಚಿ ಲಾಸ್ಟಲ್ಲಿ ಒಂದು ತೆಂಗಿನಕಾಯಿಗೆ ಕರ್ಪೂರನ ಇಟ್ಕೊಂಡು ಮನೆಗೆಲ್ಲ ನೀವುಳಿಸಿ ನಾವು ಹೋಗೋ ಕಾರ್ಯ ಶುಭವಾಗಲಿ ಒಳ್ಳೆಯದಾಗಲಿ ಅಂತ ಹೇಳಿ ನೀವುಳಿಸಿ ಮನೆಗೆ ಹೊಡೆದ್ಬಿಟ್ಟು ಆಮೇಲೆ ಹೊರಡೋ ಅಂಥದ್ದು. ನಾನು ಕೂಡ ನಿನ್ನೆ ಹೇಳಿದ್ದು ಈ ಥರ ಬೆಳಗ್ಗೆ 6 ಗಂಟೆಗೆ, ಶನಿವಾರ ಬೆಳಗ್ಗೆ 6:30ಗೆ ಹೋಗ್ಬೇಕಂತೆ ಅಕ್ಕ, ಹೋಗೋಣ ಬನ್ನಿ ಅಂತ ಚಂದು ಫೋನ್ ಮಾಡಿದ್ಲು. ನಾನು ಕೂಡ ಮನೇಲಿ ಎಲ್ಲ ಥರ ಕೆಲಸನೂ ಮುಗಿಸಿ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡಿಬಿಟ್ಟು ಬಂದಿದ್ದು. ಈಗ ಲಾಸ್ಟಲ್ಲಿ ನಾವು ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆಯಲ್ಲ, ಚಾಮುಂಡಿ ಬೆಟ್ಟ ಇದೆಯಲ್ಲ, ಪಾದದ ಹತ್ರ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿ ಇಡ್ಮುರಿ ಕಟ್ಟೋದು ಅಂತ ಹೇಳಿದ್ರು, ಸರಿ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ಟೈಮ್ ಬಂದು ನಾವು ಹೋಗೋಷ್ಟರೊಳಗೆ ಆವಾಗಲೇ 6:45 ಹತ್ತತ್ರ ಆಗೋಗಿತ್ತು. ಸರಿ ಅಂತ ಹೇಳಿ ನಾನು ಚಂದುಗೆ ಹೇಳಿದೆ. ಮಹಾಮಂಗಳಾರತಿ ಅಲ್ಲಿ ನಡೀತಾ ಇತ್ತು ದೇವಸ್ಥಾನದಲ್ಲಿ. ಚಂದು ಫಸ್ಟು ಮಹಾಮಂಗಳಾರತಿನ ತಗೊಳ್ಳೋಣ, ಇನ್ನೂ ಇಡ್ಮುರಿ ಕಟ್ಟೋಕ್ಕೆ ಏನೂ ಸಿದ್ಧತೆ ಮಾಡ್ಕೊಂಡಿಲ್ವಲ್ಲ, ಅದು ಮಾಡ್ಕೊಳ್ಳೋಷ್ಟರೊಳಗೆ ಎಲ್ಲರೂ ಬರೋಷ್ಟರೊಳಗೆ ನಾವು ಮಹಾಮಂಗಳಾರತಿನ ತಗೊಳ್ಳೋಣ ಅಂತ ಹೇಳಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲೂ ಕೂಡ ಮಹಾಮಂಗಳಾರತಿ ಎಲ್ಲ ತುಂಬ ಚೆನ್ನಾಗಾಯಿತು. ದೇವಸ್ಥಾನದಲ್ಲಿ ಜಾಸ್ತಿ ವೀಡಿಯೋ ಮಾಡಬಾರ್ದು ದೇವ್ರನ್ನ ಅಂತ ಹೇಳಿದ್ರು. ಅದಕ್ಕೆ ಒಂದು ಸಣ್ಣದಾಗಿ ಇರಲಿ ಅಂತ ಹೇಳಿ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ನಾನು ಮಾಡಿಕೊಂಡೆ ಅಷ್ಟೇ. ಅಲ್ಲಿ ಮಹಾಮಂಗಳಾರತಿ ಎಲ್ಲ ತೊಗೊಂಡು ಈ ಕಡೆ ಸೈಡಲ್ಲಿ ತುಂಬಾ ದೊಡ್ಡದಾಗಿದೆ, ಅದು ಸ್ವಲ್ಪ ದೊಡ್ಡದಾಗಿದೆ. ಒಂದು 4 ತಾವು ಇಟ್ಕೊಂಡಿದ್ರು. ಯಾರ್ಯಾರು ಹೋಗ್ತಾರೆ ಮತ್ತು ಯಾರ್ಯಾರು ಮಾಲೆ ಹಾಕಿಸ್ಕೋತಾರೆ ಅವರೆಲ್ಲ ಆಗಲಿ ಅಂತ ಹೇಳಿ ಈ ಥರ ಇಟ್ಕೊಂಡಿದ್ರು. ಅಲ್ಲಿ ಬಂದು ಕೂತ್ಕೊಂಡ್ರು ಎಲ್ಲ ಕೂಡ. ಇವರು ಬಂದು ನನ್ನ ತಮ್ಮನ ಫ್ರೆಂಡ್ ಇದ್ದಾರಲ್ಲ, ಅವರ ತಾಯಿ ಮತ್ತು ಅವರ ಚಿಕ್ಕಮ್ಮ, ಅತ್ತೆ, 3 ಜನ ಹೆಂಗಸರು 3 ಜನ ಗಂಡಸರು ಹೋಗ್ತಾ ಇದ್ದಿದ್ದು ಸ್ವಾಮಿಗಳಾಗಿ. 3 ಜನ ಹೆಂಗಸರು ಸ್ವಾಮಿಗಳು, 3 ಜನ ಗಂಡಸರು ಸ್ವಾಮಿಗಳು ಹೋಗ್ತಾ ಇದ್ದು. ನನ್ನ ತಮ್ಮನ ಫ್ರೆಂಡ್ ಅಮ್ಮ ಇವರು. ಇವ್ರದ್ದು ಒಂದು ಸ್ವಲ್ಪ ಸಣ್ಣದಾಗಿ ಕ್ಲಿಪ್ಪಿಂಗ್ ಇರಲಿ ಅಂತ ನಾನು ಇದನ್ನು ಕೂಡ ಆ್ಯಡ್ ಮಾಡಿದೆ. ಇವಾಗ ಎಲ್ಲ ಇಡ್ಮುರಿ ಎಲ್ಲ ಕಟ್ಟೋಕ್ಕೆ ತುಪ್ಪದ ಕಾಯಿ ಎಲ್ಲ ಹಾಕೋಕ್ಕೆ ಸಿದ್ಧತೆ ನಡೀತು. ಇನ್ನು ಫ್ರೆಂಡ್, ನಾವು ಮಾಲೆನ ಹಾಕಿಸ್ಕೊಂಡಾಗ ತುಂಬ ಭಯ ಭಕ್ತಿ ಶ್ರದ್ಧೆ ಮಡಿಯಿಂದ ಹಾಕಿಸ್ಕೋಬೇಕು. ಮಾಲೆಯ ನಮ್ಮ ಮನೆಗಳಲ್ಲಿ ಯಾರಾದರೂ ಹಾಕಿಸ್ಕೋತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ಮನೆಯೆಲ್ಲ ಫುಲ್ ಶುದ್ಧತೆ ಮಾಡಬೇಕು, ನೀಟ್ ಮಾಡಬೇಕು. ಎಲ್ಲ ನೀಟಾಗಿ ಶುದ್ಧತೆ ಎಲ್ಲ ಮಾಡಿ ಅವರು ಹೋಗಿ ಮಾಲೆನ ಹಾಕಿಸ್ಕೋಬೋದು. ಇಲ್ಲ 12 ದಿನ, ಇಲ್ಲ 9 ದಿನ, 5 ದಿನ, 3 ದಿನ ನಾವು ಹೋಗೋದು ಅನ್ನುವಂಗೆ ಮುಂಚಿತವಾಗಿ ಮಾಲೆನ ಹಾಕಿಸ್ಕೋಬೋದು. ಇಲ್ಲ ಅಂದರೆ ಕೆಲವರು ಅವತ್ತು ಹಾಕಿಸ್ಕೊಂಡು ಸಂಜೆ ಹೊತ್ತಿಗೆ ಹೊರಡ್ತಾರೆ, ಆ ಥರ ಮಾಡ್ಕೋತಾರೆ. ನನ್ನ ತಮ್ಮ ಹಾಕಿಸ್ಕೊಂಡಿದ್ದು 3 ದಿನ ಅನ್ನುವಂಗೆ ಗುರುವಾರ ಹಾಕಿಸ್ಕೊಂಡಿದ್ದು ಶುಕ್ರವಾರ ಮತ್ತು ಶನಿವಾರ ಬೆಳಗ್ಗೆನೇ ಹೊರಡೋ ಹಂಗೆ ಮಾಡ್ಕೊಂಡಿದ್ದು. ಇನ್ನು ಈ ಥರ ನಾವು ಮಾಲೆನ ಹಾಕಿಸ್ಕೋತಾರೆ, ಸ್ವಾಮಿಗಳು ಹಾಕ್ತಾರೆ ಅಂತ ಹೇಳಿದರೆ ನಾವು ಕೂಡ ಮನೇಲಿ ತುಂಬ ಮಡಿಯಿಂದ ಇರಬೇಕು.
ಅವರಿಗೆ ಅಡುಗೆ ಮಾಡಿ ನಾವು ಊಟಕ್ಕೆ ಬಡಿಸ್ಬೇಕು ಅಂತ ಹೇಳಿದ್ರೆ ನಾವು ಕೂಡ ಸ್ನಾನ ಮಾಡಿ ಮಡಿ ಉಟ್ಟು ಅವರಿಗೆ ಸಪ್ರೇಟಾಗಿ ಅಡುಗೆ ಮಾಡಿ ಬಾಳೆದೆಲೆಯಲ್ಲಿ ಊಟ ಹಾಕುವಂಥದ್ದು. ಅವರು ಮನೆಯಲ್ಲಿ ಬಂದು ಮಲಗಬೇಕು ಅಂತ ಹೇಳಿದ್ರೆ ಚಾಪೆ ಮೇಲೆ ಮಲಗಬೇಕು, ಮತ್ತು ಹಾಸಿಗೆ ಆ ಥರ ಎಲ್ಲೂ ಕೂಡ ಮಲಗಂಗಿಲ್ಲ, ಚಾಪೆ ಮೇಲೆ ಮಾತ್ರನೇ ಮಲಗಬೇಕು. ಅವರು ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡಿ ಮಡಿ ಉಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಭಜನೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದನ ಸೇವಿಸಿ ಬಂದು ಮನೇಲಿ ನಾವು ಏನು ಮಾಡಿರ್ತೀವಿ ಅದನ್ನು ಅವರು ಊಟ ಮಾಡುವಂಥದ್ದು. ಬೆಳಗ್ಗೆ ಸಾಯಂಕಾಲ ಊಟ ಮಾಡಿ ಫಲಹಾರ ಇರುತ್ತೆ, ಮಧ್ಯಾಹ್ನ ಊಟ ಇರುತ್ತೆ. ಬೆಳಗ್ಗೆ ಏನಾದರೂ ಫಲಾಹಾರ, ಈ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು ಈ ಥರ ಏನಾದರೂ ಮಾಡಿಕೊಡ್ಬೋದು. ಸಾಯಂಕಾಲ ಹಣ್ಣು ಹಾಲು ಈ ಥರ ಸೇವಿಸಬೇಕು. ಮಧ್ಯಾಹ್ನ ಅನ್ನ ಸಾಂಬಾರು ಈ ಥರ ಊಟ ಮಾಡ್ಬೋದು. ಅವರು ಬೆಳಗ್ಗೆ ಮುಂಜಾನೆನೇ ಎದ್ದು ತಣ್ಣೀರು ಸ್ನಾನನೇ ಮಾಡಬೇಕು. ಮಾಲೆ ಹಾಕಿಸ್ಕೊಂಡಿರೋರು, ಅಯ್ಯಪ್ಪ ಸ್ವಾಮಿ ಆಗಿರೋರು ತಣ್ಣೀರು ಸ್ನಾನನೇ ಮಾಡಿ, ತಣ್ಣೀರು ಸ್ನಾನ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಭಜನೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಂಥದ್ದು. ಇದನ್ನು ತುಂಬ ನಿಷ್ಠೆಯಿಂದ ಮಡಿಯಿಂದ ಮಾಡಬೇಕು. ಅಮ್ಮ ಊರಿಗೆ ಹೋಗಿದ್ರು, ಏಕೆಂದರೆ ಅಣ್ಣ ನನ್ನ ಅಪ್ಪನ ಮನೇಲಿ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ಅಪ್ಪನ ಮನೆಗೆ ಹೋಗಿದ್ರು. ಹಿಂದೆ ಗುರುವಾರನೇ ಹೊರಟೋಗಿದ್ರು. ಇವರು ಗುರುವಾರ ಬೆಳಗ್ಗೆ ಮಾಲೆ ಹಾಕಿಸ್ಕೊಂಡಿದ್ದು. ನಾನು ಕೂಡ ಅಮ್ಮ ನನ್ನ ತಮ್ಮನ ಹೆಂಡ್ತಿ ಇಬ್ಬರು ಇರಲಿಲ್ವಲ್ಲ ಮನೇಲಿ, ಅವರು ಸ್ವಾಮಿಗಳು ನಮ್ಮನೆಗೆ ಊಟಕ್ಕೆ ಬಂದಿದ್ದು ಗುರುವಾರ ಮಧ್ಯಾಹ್ನ ಮತ್ತು ರಾತ್ರಿ ಶುಕ್ರವಾರ ಮಧ್ಯಾಹ್ನ. ನಾನು ಅವರಿಗೆ ಮಡಿ ಉಟ್ಟು ಅವರಿಗೆ ಸಪ್ರೇಟಾಗಿ ಅಡುಗೆನ ಮಾಡಿ ಅವರಿಗೆ ಊಟಕ್ಕೆ ಬಡಿಸಿದ್ದು. ನಾನು ಇದು ಯಾವುದೇ ಥರ ವಿಡಿಯೋನ ಅವತ್ತು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಹಬ್ಬದ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ಯಾವುದೇ ರೀತಿ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ದೇವ್ರ ಮನೆ ಕೆಲಸ ಎಲ್ಲ ಇತ್ತು, ಅದಕ್ಕೋಸ್ಕರ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ಮಡಿ ಉಟ್ಟು ಅವರಿಗೆ ಸಪ್ರೇಟಾಗಿ ಅಡುಗೆ ಮಾಡಿ ಬಾಳೆದೆಲೆಯಲ್ಲಿ ಊಟಕ್ಕೆ ಹಾಕಿದ್ದು. ನನಗೆ ಹೆಂಗೆ ಗೊತ್ತು ಅಂತ ಹೇಳಿದ್ರೆ, ನನ್ನ ತಮ್ಮ ಒಂದು 2-3 ಸಲ ಹೋಗಿರೋದು, ನಮ್ಮ ಮನೇಲೇ ಇದ್ದಾಗ ನಮ್ಮ ಜೊತೆ ಇದ್ದಿದ್ದು ನನ್ನ ತಮ್ಮ ಒಂದು 2-3 ಸಲ ಹೋಗಿರೋದು ಅವಾಗ ಗೊತ್ತು. ಮತ್ತು ನನ್ನ ಹಸ್ಬೆಂಡ್ ಮತ್ತು ನನ್ನ ದೊಡ್ಡ ಮಗ ಒಂದು ಸಲ ಹೋಗಿದ್ದರು, ಆವಾಗಲೂ ಕೂಡ ನಾನು ಈ ಥರನೇ ಮಾಡಿದ್ದು. ಅದಕ್ಕೋಸ್ಕರ ನನಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ನಾನು ಹೇಳ್ತೀನಿ. ಹೀಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರು ಹೇಗೆ ಹೋಗಬೇಕು ಅನ್ನೋದನ್ನ ನನಗೆ ಎಷ್ಟು ಗೊತ್ತೋ ಅಷ್ಟು ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಇನ್ನು ನನ್ನ ತಮ್ಮ ಪಾಪುಗೂ ಕೂಡ ತುಪ್ಪದ ಕಾಯಿನ ತುಂಬಿಸ್ತೀನಿ ಅಂತ ಅಂದ್ಕೊಂಡಿದ್ರಂತೆ. ಹಾಗಾಗಿ ಫಸ್ಟು ಸ್ವಾಮಿಗಳಾಗಿರೋರ ಕೈಲಿ ತುಪ್ಪದ ಕಾಯಿನ ತುಂಬಿಸಾದ್ಮೇಲೆ ಅಮ್ಮ ಮಗುನ ಕೂರಿಸ್ಕೊಂಡು ತುಪ್ಪದ ಕಾಯಿನ ಕೂಡ ತುಂಬಿಸ್ತಾರೆ. ಪಾಪುಗೆ ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಅವರ ತಾಯಿ ಇಟ್ಕೋಬೋದು, ಏನೂ ಆಗಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ತುಪ್ಪದ ಕಾಯಿನ ತುಂಬಿಸಾದ್ಮೇಲೆ ಹಸ್ವೆ ಚೀಲ ಅಂತ ಬರುತ್ತೆ ತುಪ್ಪದ ಕಾಯಿನ ಹಾಕೋಕ್ಕೆ. ಒಂದು ಕಡೆ ತುಪ್ಪದ ಕಾಯಿನ ಹಾಕ್ತಾರೆ ಎಲ್ಲರೂ ಕೂಡ. ತುಪ್ಪದ ಕಾಯಿ ತುಂಬಿಸೋರು ಕೂಡ, ನಾವು ಹರಕೆ ಮಾಡ್ಕೊಂಡಿರೋರು ಕೂಡ ಈ ಥರ ಅಯ್ಯಪ್ಪ ಸ್ವಾಮಿಗೆ ಏನಾದರೂ ಹೋಗ್ತಾರೆ ಯಾರು ಅಂತ ಹೇಳಿದ್ರೆ ನೀವು ಕೂಡ ದುಡ್ಡು ಕೊಟ್ಟು ಅಲ್ಲಿ ತುಪ್ಪದ ಕಾಯಿನ ಅವ್ರ ಕೈಲಿ ತುಂಬಿಸ್ಬಿಟ್ಟು ಅವ್ರ ಕೈಲಿ ಕೊಟ್ಟು ಕಳಿಸ್ಬೋದು. ಅಲ್ಲಿ ಶಬರಿಮಲೆಯಲ್ಲಿ ಹಾಕ್ತಾರೆ ಅಲ್ಲಿ ಅವರು ಅಂತ ಹೇಳ್ತಾರೆ.
ನಾವು ಕೂಡ ಯಾವಾಗಲೂ ಈ ಥರ ಮಾಡಿಲ್ಲ. ತಮ್ಮ ಅಂದ್ಕೊಂಡಿದ್ನಂತೆ, ನಾನು ಪಾಪು ಕೈಲಿ ಅವನ್ನ ಕರ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಪಾಪು ಕೈಲಿ ತುಪ್ಪದ ಕಾಯಿ ತುಂಬಿಸ್ತೀನಿ ಅಂತ. ಈ ಥರ ಎಲ್ಲ ಆದಮೇಲೆ ನಮ್ಮ ಮನೆ ಜನ, ನಾವು ನಮ್ಮ ಕುಟುಂಬದವರು ಯಾರ್ಯಾರು ಹೋಗಿರ್ತೀವಿ ಅಲ್ಲಿಗೆ, ಅಲ್ಲಿ ಅಕ್ಕಿನ ಒಂದು ಬೊಕ್ಸೆಯಲ್ಲಿ ಅಕ್ಕಿ 1 ರೂಪಾಯಿ ಕಾಯಿನ ಅದರೊಳಗಡೆ ಹಸಿವೆ ಚೀಲದಲ್ಲಿ ಎರಡು ಕಡೆ ಇರುತ್ತೆ. ಒಂದು ತುಪ್ಪದ ಕಾಯಿನ ತುಂಬುವಂಥದ್ದು, ಇನ್ನೊಂದು ಅಕ್ಕಿನ ಹಾಕುವಂಥದ್ದು. ನಾವು ಕೂಡ ಎಲ್ಲ ಕೂಡ ಅಕ್ಕಿನ ಹಾಕ್ತಾ, ಪಾಪುನೂ ಕೂಡ ಹಾಕ್ತಾ, ಅವನು ಎಷ್ಟು ಚೆನ್ನಾಗಿ ಕೂತಿದ್ದ ಅಂದರೆ ಒಂದು ಸ್ವಲ್ಪ ಗಲಾಟೆ ಮಾಡಲಿಲ್ಲ, ಒಂದು ಚೂರು ತರಲೆ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಅವನು ಸುಮ್ಮನೆ ಅಂದರೆ ಸುಮ್ಮನೆ ಕೂತಿದ್ದ. ಎಲ್ಲ ಫುಲ್ ದೇವ್ರ ಕಾರ್ಯ ಎಲ್ಲ ಮುಗಿಯೋ ತನಕನೂ ಸುಮ್ಮನೆ ಸೈಲೆಂಟಾಗಿ ಕೂತಿದ್ದ. ಅದು ನೋಡೇ ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ ಖುಷಿ ಪಡ್ತಿದ್ರು. ಅವರು ಇಡ್ಮುರಿ ಕಟ್ಟೋರು ಕೂಡ ಎಷ್ಟು ಚೆನ್ನಾಗಿ ಎಷ್ಟು ಸೈಲೆಂಟಾಗಿ ಕೂತಿದ್ದಾನೆ ಅಂತ ಕೂಡ ಹೇಳ್ತಾಯಿದ್ರು. ಹಾಗಾಗಿ ಸೈಲೆಂಟಾಗಿ ಕೂತಿದ್ದ. ಅದನ್ನೆಲ್ಲ ಕಟ್ಟಿ ಆದಮೇಲೆ ಅದನ್ನು ತಲೆ ಮೇಲೆ ಒರೆಸ್ತಾರೆ. ಒಂದು ಮಡಿ ಬೆಡ್ಶೀಟ್ನ ತಗೊಂಡು, ಟವಲು ಈ ಥರ ಬೆಡ್ಶೀಟ್ ಏನಾದರೂ ಇರುತ್ತಲ್ಲ ಅದನ್ನು ತಗೊಂಡು ಅವರ ತಲೆ ಮೇಲೆ ಒರೆಸ್ತಾರೆ. ಅದನ್ನು ತಲೆ ಮೇಲೆ ಹೊತ್ತ ಮೇಲೆ ನಾವು ಇಳಿಯೋವರೆಗೂ ಕೂಡ ನಾವೊಂದು ನಾವು ಏನು ಹೊರಡ್ತೀವಿ, ಒಂದು ಏನು ವ್ಯಾನ್ ಆ ಥರ ಮಾಡ್ಕೊಂಡಿರ್ತೀವಿ, ಅಲ್ಲಿವರೆಗೂ ಕೂಡ ಅದನ್ನು ಎಲ್ಲೂ ಕೂಡ ಇಳಿಸಲ್ಲ. ಇಲ್ಲಿ 3 ಜನ ಇವರು ಹಾಕಿಸ್ಕೊಂಡಿದ್ದೀರಲ್ಲ ಶಬರಿಮಲೆಗೆ ಹೋಗೋಕ್ಕೆ ಮಾಲೆನ, ಅವ್ರ ಹತ್ರ ನಾನು ಆಶೀರ್ವಾದ ತಗೊಂಡೆ, ತುಂಬ ಒಳ್ಳೆಯದಾಗುತ್ತೆ ಅವ್ರ ಹತ್ರ ಆಶೀರ್ವಾದ ತಗೊಂಡ್ರೆ ಅಂತ ಅಂದ್ಕೊಂಡು. ಇನ್ನು ಇಡ್ಮೂರಿ ಎಲ್ಲ ಕಟ್ಟಾದ ಮೇಲೆ ಇನ್ನು ಹೊರಡೋದ ಅಂತ ಹೇಳಿ ಹೊರಗಡೆ ಬಂದರು. ಇನ್ನು ವ್ಯಾನ್ ಕಾರ್ ಏನಿರುತ್ತೆ, ನಾವು ಹೊರಡೋಕ್ಕೆ ಏನು ವೆಹಿಕಲ್ ಮಾಡ್ಕೊಂಡಿರ್ತೀವಿ ಅದಕ್ಕೂ ಕೂಡ ಏನು ತೊಂದರೆ ಆಗಬಾರ್ದು ನಾವು ಹೊರಡುವಾಗ ಅಂತ ಹೇಳಿ ಇಟ್ಕಾಯಿನ ತೆಗಿಯೋ ಹೊರಡಿಯೋವಂಥದ್ದು. ಇನ್ನು ಅವರು ಓನ್ ವೆಹಿಕಲಲ್ಲೇ ಹೋಗಿದ್ದು, 6 ಜನ ಅಲ್ವಾ ಹೋಗ್ತಾ ಇರೋದು ಅಂತ ಹೇಳಿ ಅವರು ಓನ್ ವೆಹಿಕಲಲ್ಲೇ ಹೋಗಿದ್ದು, ಯಾವುದೇ ಥರ ಬೇರೆ ವೆಹಿಕಲ್ ಮಾಡ್ಕೊಳ್ಳಿಲ್ಲ.
ಕೂಡ ಶಬರಿಮಲೆಗೆಲ್ಲ ಕಳಿಸ್ಬಿಟ್ಟು ಅಕ್ಕನೂ ಕೂಡ ಬಂದಿದ್ಲು. ಅಕ್ಕ, ನಾನು, ಅಮ್ಮ ಎಲ್ಲ ಕೂಡ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ನಾವ ಹರ್ಷಿತ ಕಣಕ ತಗೋಬೇಕಂತೆ.
ಟೈಮ್ ಆಗೋಯ್ತು.
ಅದೇ ನಾನು ಫೋಟೋಗಳು ಕೊಡಕ್ ಹೋಗದ ಅಂತಂದಲ್ಲ, ಬಸ್ಸಲ್ಲಿ ಆಗಿಟ್ಕೊಡ್ತಾನ ಕಮಲಾರೆಲ್ಲ ಹೋಯ್ಕಿಲ್ಲ ಅಂದ್ರ ಬನ್ನಿ ಅಂದ್ಬಿಟ್ಟು ಕರ್ಕೊಬಂದೆ.
ಟೈಮ್ ಆಗೋಯ್ತು. ಇವಾಗ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಮ್ಮ ನಾನು ಕೂಡ ಬರ್ತೀನಿ ಅಂದರು. ಅಕ್ಕ ನಾವು ಅಲ್ಲಿಂದ ಬರೋಷ್ಟರೊಳಗೆ ಬಂದಿದ್ಲು.
ನಾನು ಸಿರೋಗಳಿದ್ದು ಕೊಡ್ಬಾ ಇವಳಿಗೆ ಹೇಳ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಾ, ಹೋಗೋಣ ಕಾಸು ಕೊಟ್ಟಿನಿ ಕೊಟ್ಬಿಟ್ಟಿದ್ದೀನಿ.
ಬಾ ಅಂತ ಕರೆದೆ, ಬಂದ್ಯಾ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸರಿ ಆಯಿತು ಬರ್ತೀನಿ ಅಂತ ಹೇಳಿದ್ಲು.
ಇಲ್ಲ ಇಸ್ಕರವ ಅಂತ ಹೇಳಿ ನಿಂಗೆ ತಗಲಿ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೇಳ್ಬಿಟ್ಟು ಹೋಗೋದ ಅಂತ.
ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕ ಬಂದು ತಿಂಡಿ ತಿನ್ನಬೇಕು.
ನೆನ್ನೆ ಬರುವಾಗ ಅಲ್ಲಿ ಪೇಮೆಂಟ್ ಹಾಕಿದ್ಲು, ಊರಿಗೆ ಬರೋ ಮೆಸೇಜ್ ಬಂತು, ಅದಕ್ಕೆ ಕರ್ಕೊಂಬಂದೆ ಫೋಟೋ ಎಲ್ಲ ಮಾಡಿಸ್ಕೊಬಿಡುವ ಅಂತ.
ಇನ್ನೂ ನಾನು ತಿಂಡಿ ತಿಂದಿಲ್ಲ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ತಿಂಡಿ ತಿಂದಿಲ್ಲ. ಅಲ್ಲಿ ಸ್ವಲ್ಪ ಪ್ರಸಾದನ ಕೊಟ್ಟಿದ್ರು, ರಸಾಯನ ಮಾಡಿದ್ರು, ಪ್ರಸಾದ ಕೊಟ್ಟಿದ್ರು ಅಷ್ಟೇ, ಅಲ್ಲೇ ತಿನ್ಕೊ ಬಂದಿದ್ದು.
ಇನ್ನು ದಿನ ದಿನ ಅಂದ್ರೆ ಮಾಡ್ಸಕ್ಕಿಲ್ಲ.
ಅದಕ್ಕೋಸ್ಕರ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ನಾನು 9,000 ರೂಪಾಯಿ ಬಂದಿದೆ.
ಇನ್ನು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ತಿನ್ನೋಣ ಅಂತ ಹೇಳಿ ತಿಂಡಿ ಏನೂ ತಿಂದಿರಲಿಲ್ಲ. ಟೈಮ್ ಬಂದು ಆವಾಗಲೇ 11:30 ಆ ಥರ ಆಗ್ತಾಯಿತ್ತು. ಹಾಗಾಗಿ ನಾನು ಮನೆಗೆ ಹೋಗೋಷ್ಟರೊಳಗೆ ಅಕ್ಕನೂ ಕೂಡ ಬಂದಿದ್ಲು. ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀಯಾ ಅಂತ ಹೇಳಿದೆ. ಸರಿ ಆಯಿತು ಬರ್ತೀನಿ ಅಂತ ಹೇಳಿದ್ಲು. ಅಮ್ಮ, ಅಕ್ಕ, ನಾವು ಮೂರು ಜನನೂ ಕೂಡ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಳುಬತ್ತಿ ಎಲ್ಲ ಹಚ್ಚಿ ದೇವ್ರ ದರ್ಶನ ಎಲ್ಲನೂ ಮಾಡಿಕೊಂಡು ಹೊರಗಡೆ ಬಂದು ಕೂತ್ಕೊಂಡ್ವಿ. ದೇವ್ರ ದರ್ಶನ ಕೂಡ ಅಲ್ಲಿ ತುಂಬ ಚೆನ್ನಾಗಾಯಿತು. ಇನ್ನು ಹೊರಗಡೆ ಇಲ್ಲಿ ಅಡುಗೆನ ಮಾಡ್ತಾಯಿದ್ರು. ರಾತ್ರಿ ಪ್ರಸಾದ ಇರುತ್ತೆ, ಅನ್ನ, ಸಾಂಬಾರು, ಪಾಯಸ, ಪಲ್ಯ, ಬಾತು ಎಲ್ಲ ಕೂಡ ಪ್ರಸಾದ ಇರುತ್ತೆ. ಈ ಥರ ಪ್ರಸಾದ ಎಲ್ಲನೂ ಕೂಡ ಮಾಡ್ತಾಯಿದ್ರು. ನಾವು ಕೂಡ ಮಾಡ್ಕೊಂಡೆಲ್ಲ ಮುಟ್ಕೊಂಡು ಮನೆಗೆ ಬಂದ್ವಿ.
ಚೆನ್ನಾಗೈತಲ್ವ? ಒಂದು ವರ್ಷದ ಅಷ್ಟೊಂದು ದೊಡ್ಡದಾಗೈತೆ. ನೋಡು, ಹಾಂ, ದೊಡ್ಡದಾಗ್ಲಿಲ್ವಾ?
ದೊಡ್ಡದಾಯ್ತಾ?
ಚಿಕ್ಕದು ನೋಡು, ನೋಡು, ದೊಡ್ಡದಾಯ್ತು. ಇದು ಚೆನ್ನಾಗೈತೆ, ಫ್ರೇಮ್ ಚೆನ್ನಾಗೈತೆ ಇದು ಅಲ್ವಾ? ಅದು ಆ ಕೊಡಿಸ್ಕೊಡ್ತಾರ ಕೇಳು.
ಇದು ನಿಮ್ಮದು ತಮ್ಮದು.
ಇದು ದೊಡ್ಡದಾಯ್ತು ನೋಡಲ್ಲಿ. ಅದು ಗ್ಲಾಸ್ ರೌಂಡು ಬೇರೆ ಥರ ಚಿಕ್ಕಿದ್ರೆ ನೋಡು.
ಹ್ಮ್.
ಓಹೋ,
ಚೆನ್ನಾಗಿದೆ.
ಇದು ದೊಡ್ಡದಾ?
ಹಾಂ, ಅದು ದೊಡ್ಡದೆ.
ನೋಡ ಸರ್, ಚೆನ್ನಾಗಿ
ಪವರ್ ಯಾವ ಥರ
ಹಿಂಗಾ?
ಯಮ್ಮ
ನೋಡಿ ಇಲ್ಲಿ, ನಿಮ್ಮ ಪವರ್ ಎಷ್ಟು?
ಅಯ್ಯೋ,
ಅಯ್ಯೋ, ಗೊತ್ತಿಲ್ಲ ನನಗೆ.
ಅವ್ರಿಗೆ ಗೊತ್ತಿಲ್ಲ.
ಸ್ಪೆಕ್ಟಿಕಲ್ಸ್ ಕೊಡು ಕೊಡು.
ಕೊಡಿ ಅದು, ನೀನು ಫಸ್ಟ್ ಹಾಕಿದ್ದಲ್ಲ ಅದು ಕೊಡು.
ನನಗೆ ಗ್ಲಾಸ್ ಹಾಕೊಂಡ್ರೆ ಹತ್ರ ಕಾಣಿಸೋದೇ ಇಲ್ಲ, ಹಿಂಗೆ ಇಟ್ಕೊಳ್ಬೇಕು.
ಹಾಂ, I test ಮಾಡೋಣ. ನಿಮಗೆ 40 ಇಯರ್ಸ್ ಆದಮೇಲೆ ನಿಯರ್ ಹತ್ರದ ಕಾಣದೇ ಇರೋ ಪವರ್ ಬಂದೇ ಬರುತ್ತೆ.
ನನಗೆ ಆಪರೇಷನ್ ಆಗೈತೆ ಅದು.
ಹೌದಾ? ಯಾವಾಗ ಆಗಿದ್ದು?
ಏ, ಅದು ಅಂದರೆ ಒಂಚೂರು ಇದಿತ್ತು.
ಅದು ಆಪ್ರೇಷನ್ ಏನಾಗಾಯ್ತು?
ಅದಾಗೈತೆ, ಗ್ಲಾಸ್ ಇರುತ್ತೆ.
ಹಾಂ, I test ಮಾಡೋಣ. ಮಾಡಿದ್ಮೇಲೆ ನೋಡೋಣ ಯಾವ ಥರ ಪವರ್ ಇದೆ.
ಅದು ಗ್ಲಾಸ್ ಹಾಕೊಂಡು ಈ ಥರ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತದೆ, ಹಿಂಗೆ ಹತ್ರ
ಸಿಗ್ಲಿಲ್ವಾ?
ಹಾಂ,
ಇಟ್ಕೊಂಡ್ರೆ ಕಾಣಿಸ್ತದೆ.
ಇಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ಇದು ಇದು ನೋಡು.
ಅದೇ ಹತ್ರದ ಕಾಣೋದು 40 ವರ್ಷ ಆದಮೇಲೆ ಈ ಪ್ರಾಬ್ಲಮ್ ಎಲ್ಲರಿಗೂ ಬಂದೇ ಬರುತ್ತೆ.
ಹಾಂ, ಏ ಚೆನ್ನಾಗೈತೆ. ನಂಗೆ ಹಿಂಗೆ ಪುಟ್ ಪುಟ್ಟದಾಗಿದ್ರೆ ಇಷ್ಟ, ಚಂದ ನನಗೆ.
ಚೆನ್ನಾಗೇ ಇಲ್ಲ ನಮ್ಗೆ.
ನೀವು ಟೆಸ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಕೊಡಿಲ್ಲಿ.
ಇವ್ರಿಗೆ.
ಒಂದು ಏಜ್ ತಕ್ಕಂಗೆ
ಒಂಥರ ಒಂಥರ ಯಾವ ಥರ ಒಂಥರ ಅಂತ ಚೆನ್ನಾಗಿದೆ.
ಆದಷ್ಟು ನೀವು ಸ್ಕ್ರೀನಲ್ಲಿ ನೋಡಿ, ಯಾಕಂದರೆ ನಿಮ್ಗೆ ಬ್ಲೂ ಪವರ್ ಇರುತ್ತೆ.
ನಂಗೆ ಈ ಥರ ಚಿಕ್ಕ ಚಿಕ್ಕದಾಗಿದ್ದರೆ ಇಷ್ಟ ಇಷ್ಟ ಆಗುತ್ತೆ.
ಒಂದೊಂದು ದೂರದ್ದು ಬೇರೆ. ಪ್ರೋಗ್ರೆಸ್ ಇದೆ ಅಂತ specs
ನೋಡೋಣ ಅಂತೆ.
ಸೆಲೆಕ್ಟ್ ಮಾಡ್ಕೊಬಿಡೋದು.
ಇದ್ರಲ್ಲಿ ಸೆಲೆಕ್ಟ್ ಮಾಡ್ಕೊತೀಯಾ?
ಇದೆ ಸರಿ.
ಇದ್ರಲ್ಲಿ ಸೆಲೆಕ್ಟ್ ಮಾಡ್ಕೊತಾಳಂತೆ.
ಮಾಡ್ಕೊಳ್ಳಿ.
ಇದರಲ್ಲೇ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾಳೆ. ನೋಡೋಣ ಯಾವ ಥರ ಸೆಲೆಕ್ಟ್ ಮಾಡ್ಕೊತಾಳೆ ಅಂತ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸ್ತಾ ಇದೆಯಾ? specs ಹಾಕಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹಾಕೊಂಡ್ರೆ ಚೆನ್ನಾಗಿರ್ತೀನ, ತೆಗೆದ್ಬಿಟ್ರೆ ಚೆನ್ನಾಗಿರ್ತೀನ ಹೇಳಿ.
ಅವ್ರು ಹೇಳೋಗಂಟ ಕಾಯ್ತಾ ಇರೋದು.
ನೀವು ಹೇಳೋ ತನಕ ಕಾಯ್ತಾ ಇರ್ತೀನಿ.
ಇನ್ನು ಅಕ್ಕ ಮಗಳು ಎಲ್ಲ specsನ ತಗೋಬೇಕು ಅಂತ ಹೇಳಿ ಅಂಗಡಿಗೆ ಹೋದ್ವಿ. ತುಂಬ ದಿನ ಆಗಿದೆ, ತುಂಬ ಅಂದರೆ ತುಂಬ 1-2 ವರ್ಷ ಆಗಿದೆ. ಅದಕ್ಕೋಸ್ಕರ ಬೇರೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂಗಡಿಗೆ ಹೋದ್ವಿ. ಅಲ್ಲಿ ಅವರು I test ಮಾಡಿಸ್ಲೇಬೇಕು, ನೀವು ಮಾಡಿಸ್ಕೊಂಡು ಆಮೇಲೆ ತಗೋಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ I test ಎಲ್ಲ ಆದಮೇಲೆ ಅವರು ಕೂಡ ಗ್ಲಾಸ್ ಎಲ್ಲನೂ ಸೆಲೆಕ್ಟ್ ಮಾಡಿಕೊಂಡ್ರು, ಯಾವ ಥರ ಬೇಕು ಏನು ಅಂತ ಹೇಳಿ. ಬಿಲ್ಲಿಂಗ್ ಆಗ್ತಾಯಿತ್ತು. ಬಿಲ್ಲಿಂಗ್ ಎಲ್ಲ ಆದಮೇಲೆ 25 ಇಲ್ಲ 26 ಬರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಡೇಟ್ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಬೇಡ, ಒಬ್ಬೊಬ್ರದ್ದು ಒಂದೊಂದು ಡೇಟ್ ಬೇಡ, ಇಬ್ರದ್ದು ಒಂದೇ ಡೇಟ್ ಕೊಡಿ, ಬಂದು ಇಬ್ರದ್ದು ಕೂಡ ಒಟ್ಟಿಗೆ ತೊಗೊಂಡೋಗ್ತೀವಂತ. ಈ ಅಂಗಡಿ ಇರೋದು ಸೂರ್ಯ ಬೇಕ್ರಿ ಹತ್ರ ಇರೋದು, ಅದಕ್ಕೋಸ್ಕರ ಅಕ್ಕೋರು ಇಲ್ಲಿಗೆ ಬಂದಿದ್ದರು.
ಇವಾಗ ಬಂದಿದ್ದೀವಿ ಬಟ್ಟೆ ಟೈಲರ್ ಮನೆ ಬಂದಿದ್ದೀವಿ. ಅಕ್ಕ ಬ್ಲೌಸ್ಗಳೆಲ್ಲ ಹೊಲಿಸ್ಬೇಕು ಅಂತ ಹೇಳಿದ್ಲು, ಸ್ಯಾರಿ ತಗೊಬಂದಿದ್ಲು, ಅದಕ್ಕೋಸ್ಕರ ಕೊಡೋಣ ಅಂತ ಬಂದಿದ್ದೀವಿ. ನೋಡಿ ಅವರು ಮೆಜರ್ಮೆಂಟ್ ತಗೋತಾ ಇದ್ದಾರೆ ಅಕ್ಕನಿಗೆ. ಕರೆಕ್ಟಾಗೆಲ್ಲ ಸೈಜೆಲ್ಲ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಮೆಜರ್ಮೆಂಟ್ ತಗೋತಾ ಇದ್ದಾಳೆ. ಇವತ್ತೆಲ್ಲ ಬರೀ ಇಡೀ ದಿನ ನಾವು ಸುತ್ತಾಟೆ ಆಗೋಯ್ತು ಫ್ರೆಂಡ್. ಟೈಮ್ ಬಂದು ಇವಾಗ ಎಷ್ಟಾಗಿದೆ, 2:30 ಹತ್ತತ್ರ ಆಗ್ತಾಯಿದೆ. ಫುಲ್ಲೆಲ್ಲ ಮೆಜರ್ಮೆಂಟ್ ತಗೋತಾ ಇದ್ದಾರೆ. ಅಡುಗೆ ಕೆಲಸನೂ ಮುಗಿಸಿದ್ದೀನಿ. ನೆನ್ನೆದೇ ಸ್ವಲ್ಪ ಒಬ್ಬಟ್ಟು ನಿಟ್ಟಿತ್ತು, ಮಾಡಿದ್ದೀನಿ. ಬಜ್ಜಿ ಮಾಡಿದೆ. ನನಗೆ ತಲೆ ಬಾಚೋಕ್ಕೂ ಫುರ್ಸೊತ್ತಿಲ್ಲ. ಬೆಳಗ್ಗೆ 5 ಗಂಟೆಗೆ ಎದ್ದಿರೋದು. 5 ಗಂಟೆಯಿಂದ ಬರೀ ಸುತ್ತಾಟ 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 ಸುತ್ತಾಟ.
Sleeve stand 10 and half.
ನೋಡಿದ್ರಲ್ಲ ಬೆಳಗ್ಗೆಯಿಂದ ವೀಡಿಯೋನ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದು ಕೂಡ ನೋಡಿದ್ರಲ್ಲ ನೀವು.
ಎಲ್ಲ ಬ್ಲೌಸ್ ಹೇಳು.
ಹಾಂ, ಏನಂತೆ?
ಥೋಡ ಸ್ಲೀವ್ಸ್.
ನೋಡಿದ್ರಲ್ವಾ, ಬೆಳಗ್ಗೆಯಿಂದ ಫುಲ್ ಎಲ್ಲ ಬ್ಯುಸಿ ಬ್ಯುಸಿ ಕೆಲಸ. ಹಬ್ಬ ಆದರೂ ಕೂಡ ಕೆಲಸ ಮುಗ್ದಿಲ್ಲ ನಮಗೆ. ಓಡಾಟ ಸುತ್ತಾಟ ಇದೇ ಆಗೋಗಿದೆ. ನಮಗೆ ಮುಗಿಯಲ್ಲ ಬಿಡಿ, ಓಡಾಟ ಸುತ್ತಾಟ ಎಲ್ಲ ಇದ್ದೇ ಇರುತ್ತೆ. ಗೊತ್ತಲ್ಲ, ನೋಡಿದ್ದೀರಲ್ಲ, ನಾವು ರೆಗ್ಯುಲರ್ ಆಗಿ ಕೊಡ್ತೀವಲ್ಲ, ಅವ್ರ ಹತ್ರನೇ ಬಂದಿರೋದು ಬ್ಲೌಸ್ ಹೊಲೆ ಕೊಡೋಕ್ಕೆ. ನಾನು ಆವಾಗಲೇ ಹೇಳಿದ್ನಲ್ಲ, ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ನಾವು ಕೇಳಿ ಡಿಸೈನ್ ಕೊಡ್ತಾರೆ, ಹೊಲ್ಕೊಡ್ತಾರೆ, ಮತ್ತು ನಾವು ಕೇಳಿ ಟೈಮ್ ಕೊಡ್ತಾರೆ. ಅದೇ ಒಂದು ಖುಷಿ. ನಾವು ಇಂಥ ಟೈಮ್ ಬೇಕು ಅಂತ ಹೇಳಿದ್ರೆ ಅಂಥ ಟೈಮ್ಗೆ ಕೊಡ್ತಾರೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಕೂಡ ಇಲ್ಲೇ ಹೊಲ್ಸ್ಕೊಳ್ಳೋದು. ಇವಾಗ ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗಬೇಕು, ಊಟ ಮಾಡಬೇಕು. ತಿಂಡಿ ಸ್ವಲ್ಪನೇ ತಿಂದಿದ್ದು, ರಾತ್ರಿ ಅನ್ನ ಸಾಂಬಾರು ತಿಂದಿರೋದು, ತಿಂಡಿ ಏನೂ ಮಾಡಿರಲಿಲ್ಲ. ಬೆಳಗ್ಗೆನೇ ಎದ್ದಲ್ಲಿ ಹೊರಟೋಗ್ಬಿಟ್ನಲ್ಲ, ಅದಕ್ಕೋಸ್ಕರ. ಇವಾಗ ಮನೆಗೆ ಹೋಗೋಣ. ಎಲ್ಲ ಆಯಿತು, ಕೊಟ್ಟೆಲ್ಲ ಮುಗೀತು, ಇವಾಗ ಮನೆಗೆ ಹೋಗೋದಷ್ಟೆ. ಮನೆಗೆ ಬಂದ್ವಿ, ಭಾವ ಇನ್ನೂ ಬಂದಿಲ್ಲ
ಮನೆಗೆ ಬಂದೆ, ಮಾವ ಇನ್ನೂ ಬಂದಿಲ್ಲ. ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ.
ನೋಡಿ. ಅಮ್ಮನೂ ನನ್ನ ಸಣ್ಣ ಮಗಳುವೆ ಒಬ್ಬಟ್ಟಿಟ್ಟಿತ್ತಲ್ಲ ನೆನ್ನೆದು, ಅದನ್ನ ಸ್ವಲ್ಪ ಬೇಯಿಸ್ತವ್ರೆ ಇತ್ತು. ಹಾಗೆ ಬಜ್ಜಿನೂ ಕೂಡ ಮಾಡ್ತವ್ರೆ. ನಾನೆಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ನಾನು ಒಂದೆರಡು ಒಬ್ಬೆ ಬೇಯಿಸಿದೆ.
ಏನಾ ಇಲ್ಲಿ ನೋಡಿಲ್ಲಿ, ನನ್ನ ಸಣ್ಣ ಮಗಳು ಬಟ್ಟೆ ಹೆಂಗೆ ತಂದವಳೆ.
ಈಗ ಹೊಲಿಬೇಕು ಕೊಟ್ಟೋದು.
ಇದನ್ನೆಲ್ಲ ಹೊಲ್ಕೊಡ್ಬೇಕಂತೆ, ಎಲ್ಲ ಸ್ಟಿಚ್ ಹಾಕೊಡ್ಬೇಕಂತೆ. ಇಷ್ಟೆಲ್ಲನೂ ಈಗ ಹೊಲೀರಿ ಅಂತ ಕೂತವಳೆ. ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದಿರೋದು, ಕಣ್ಣು ತೂಗುಡಿಸ್ತಾವೆ, ಮಲ್ಕೋಬೇಕು ಅನ್ನಿಸ್ತಾವೆ. ಈಗ ಅವಳಿಗೆ ಈಗ ಅರ್ಜೆಂಟಾಗಿ ಬೇಕಂತೆ ಇವೆಲ್ಲವ ಹೊಲ್ಕೊಡಿ ಅಂತ ಅವಳೆ. ನೋಡೋಣ, ಸಾಧ್ಯವಾದರೆ ಒಂದೆರಡು ಹೊಲ್ಕೊಡೋಣ. ಓ, ಇವಳು ಮಧ್ಯದಲ್ಲಿ ಇದೊಂದು ತಗೊಬಂದವಳೆ, ಇವಳು ತಂದವಳೆ, ಹೊಲಿಗೆ ಬಿಟ್ಟೋಗಿದ್ದದಂತೆ ತಗೊಬಂದವಳೆ.
ಹೊಲಿಗೆ ಬಿಟ್ಟೋಗ್ಬಿಟ್ಟ ನೋಡಿ ಫ್ರೆಂಡ್, ಒಂದು ಹೊಲಿಗೆ ಬಿಟ್ಟೋಗೋದು ಹಾಕೊಡಿಕಿಲ್ಲ ಅಂತಾಳೆಲ್ಲ ಫ್ರೆಂಡ್ ನನ್ನ ತಂಗಿಯಾಗಿ ಬೇಜಾರಾಗಲ್ವಾ?
ಹ್ಞೂ, ಬೇಜಾರು ಆಯ್ತದೆ ಆಯ್ತದೆ ಆಯ್ತದೆ, ಬೇಜಾರಲ್ವಾ ಫ್ರೆಂಡ್? ಇದೇನಿದು? ಇದು ಹೊಲಿಗೆ ಬಿಟ್ಟೋಗಿದ್ದದಂತ.
ಎಷ್ಟು ಚೀಡ್ಸಕ್ಕೆ ದೊಡ್ಡದು.
ಇದು ಯಾವಾಗ ತಗೊಂಡಿದ್ದಿದ್ದ?
ಯಾವಾಗ್ಲೂ ಒಂದ್ಸತಿ ಎಷ್ಟು ಮಧು ಕರ್ಕೋಗಿದ್ದಾಗ ತಗೊಂಡಿದ್ರೇನೋ.
ಚೆನ್ನಾಗೈತೆ ಬಟ್ಟೆ, ಹೊಸ ಡ್ರೆಸ್ಗಳೆಲ್ಲ.
ಅದೇ ತಗೋದು ನೀನ್ ಸೀರೆ ತಂದಿನಿ ಅಂದ್ರೆ
ಸೀರೆಯಾ ತಗೊಬತ್ತೀನಿ ತಡಿ.
ನಾನು ಈ ಕುಮಾರ ತಂದನೆಲ್ಲ ಹಂಗೆ ಇನ್ನೊಂದ್ಸಿ ಅವೇ ಹಳೆ ಅಪ್ಪನ ಕೊಟ್ಬಿಟ್ಟು ಸೀರೆಗಳ ಹಂಗೆ ಒಂದು ನಾಲ್ಕೈ ತಕ ಹೊಲ್ಸ್ಕೊಳ್ಬ ಅಂತ.
ಹ್ಞೂ ಹ್ಞೂ, ಚೆನ್ನಾಗವೆ
ಎಲ್ಲಾರು ಸಿಂಪಲ್ ಆಗಿ ಪರವಾಗಿಲ್ಲ, ಅವಳು ಹೊಲ್ಕೊಡ್ತಾಳೆ.
ಎಲ್ಲ. ಇರೋ ಬರೋ ಬಟ್ಟೆ ಎಲ್ಲ ಹೊತ್ಕೊ ಬಂದವಳೆ.
ಇಲ್ಲ ಫ್ರೆಂಡ್, ಇನ್ನೂ ಅನೇಬೆ ಮನೇಲಿ
ನೋಡಿ ಎಲ್ಲಾನು ತಗೊ. ಏ, ಭಾರತಿನೂ ತಗೊಂಡಿದ್ದಾಳಂತೆ ಮಿಷಿನ.
ಹೊಲ್ಗೆ ಮಿಸಿನ ಅದೇ ಯಾವಾಗ?
ಹ್ಞೂ, ಬಾ ಒಂದಿನ ಬಾಬಿನ ಕೇಸ್ ಅವೆಲ್ಲ ತಗೊಂಡು ಬಾ ಒಂದಿನ, ಎಲ್ಲಾನು ಅವೇ ಹೊಲ್ಕೊಟ್ಬಿಟ್ಟು ಹೋಗ್ವಿ ಅಂತಿದ್ಲು. ಫ್ರೀ ಮಾಡ್ಕೊ ಹೋಗ್ಬೇಕು ಅವ್ರ ಮನೆಗೆ ಒಂದಿನ ಹೋಗಿ ನಾನೇ ಹೊಲ್ಕೊಟ್ಬಿಟ್ಟು ಬರಬೇಕು. ನೋಡಿ, ಇವತ್ತಂತೂ ಫ್ರೀ ಇಲ್ಲ, ನಿಜ ಫ್ರೀ ಇಲ್ಲ ಫ್ರೆಂಡ್. ಹೇಳ್ತಾ ಇದ್ದೀನಿ, ಬೆಳಗ್ಗೆಯಿಂದ ನೀವು ನೋಡ್ಕೊ ಬಂದ್ರಲ್ಲ ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗಿದ್ದು ನಾವು ಅಂತ. ಹಾಗಾಗಿ ನನಗಂತೂ ಇವತ್ತಂತೂ ಫ್ರೀಯೇ ಇಲ್ಲ. ಸಂಜೆವರೆಗೂ ಫ್ರೀ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನೂ ಬಟ್ಟೆ ರಾಸಿ ಬಟ್ಟೆ ಇದ್ದಾವೆ, ಮಿಷಿನಿಗೆ ಬಟ್ಟೆ ಹಾಕಬೇಕು. ಓ ದೇವ್ರೆ, ಈಗ ಅವ್ರು ಹೋದ್ಮೇಲೆ ಅವ್ರು ಊಟ ಮಾಡಿದ ಪಾತ್ರೆಗಳೆಲ್ಲ ಇರುತ್ತವೆ, ಎಲ್ಲ ತೊಳಿಬೇಕು. ಆಯ್ತಾ ಇಲ್ಲ, ಸಾಕಾದಂಗೆ ಆಗಿದೆ. ನೆನ್ನೆನೂ ಕೂಡ ಎಲ್ಲ ಫುಲ್ ಸುತ್ತಾಟ, ಇವತ್ತು ಎಲ್ಲ ಸುತ್ತಾಟ, ಬರೀ ಸುತ್ತದೇ ಆಗೋಗಿದೆ ಎಲ್ಲ ಕಡೆನೂ ಕೂಡ.
ನಾದ್ನ ತಕೊಟ್ಲೇನೋ?
ಏನು ಮಾಡೋದು? ಹಾಂ, ಅಯ್ಯೋ.
ನಾದ್ನಿ ತಕೊಟ್ಲೇನೋ?
ಇನ್ನು ಮಗಳು ಊರಿಂದ ಸ್ವಲ್ಪ ಬಟ್ಟೆ ಎಲ್ಲನೂ ತೊಗೊಂಡು ಬಂದಿದ್ಲು. ಚಿಕ್ಕಮ್ಮ ಇದಕ್ಕೆಲ್ಲ ಸ್ವಲ್ಪ ಸ್ಟಿಚ್ ಹಾಕ್ಕೊಡಿ ಚಿಕ್ಕಮ್ಮ, ಹೊಸ ಡ್ರೆಸ್ಸೆಲ್ಲ ಇದ್ದಾವೆ, ಇನ್ನು ಕಾಲೇಜ್ಗೆ ಡೈಲಿ ಕಲರ್ ಡ್ರೆಸ್ ಹಾಕೋಗ್ಬೇಕು, ವಾರಕ್ಕೆ 2 ದಿನ ಯೂನಿಫಾರ್ಮ್ ಇರೋದು ಅಷ್ಟೇ, ಸ್ವಲ್ಪ ಹಾಕ್ಕೊಡಿ, ಬಟ್ಟೆ ಎಲ್ಲ ಇಲ್ಲ ಹಾಕೊಂಡು ಹೋಗೋಕ್ಕೆ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಎಲ್ರಿಗೂ ಕೂಡ ಊಟ ಎಲ್ಲ ಹಾಕ್ಕೊಟ್ಬಿಟ್ಟು ನಾವು ಕೂಡ ಊಟ ಮಾಡಿಕೊಂಡು ಕುತ್ಕೊಂಡೆ ಅವಳಿಗೆ ಹೊಲಿಗೆ ಹಾಕ್ಕೊಟ್ಬಿಡೋಣ ಅಂತ ಹೇಳಿ. ಅಕ್ಕ ಅಷ್ಟರಲ್ಲಿಗೆ ಆಲ್ರೆಡಿ ನಾನು ಹೊರಡ್ತೀನಿ, ನನಗೆ ಟೈಮ್ ಆಗುತ್ತೆ, ಹಸು ಹಾಲು ಕರೆದು ನಾನು ಡೈರಿಗೆ ಹಾಕಬೇಕು, 6:30 ಅಷ್ಟರೊಳಗೆಲ್ಲ ಡೈರಿಗೆ ಹಾಕಬೇಕು, ನೀನು ಅಪ್ಪನ ಜೊತೆ ಬಾ, ನಾನು ಬಸ್ಗೆ ಹೋಗ್ತೀನಿ ಹಾಕಿಸ್ಕೊಂಡು ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಅವಳು ಕೂಡ ಸರಿ ಮಮ್ಮಿ ನೀವೇನು ಹೊರಡಿ, ನಾನು ಎಲ್ಲನೂ ಹಾಕಿಸ್ಕೊಂಡು ಅಪ್ಪನ ಜೊತೆ ಬರ್ತೀನಿ ಅಂತ ಹೇಳಿದ್ಲು. ಅವಳು ಅಕ್ಕ ಬಸ್ಗೆ ಹೊರಡ್ತೀನಿ ನಾನು ಅಂತ ಹೇಳಿ ಬಸ್ಗೆ ಹೋದ್ಲು. ನಾನು ಎಲ್ಲನೂ ಕೂಡ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಮಾತ್ರ ಹಾಕೋಕ್ಕಾಗಿತ್ತು.
ಫೈನಲಿ ಅಕ್ಕ, ಭಾವ, ಮಗಳು ಎಲ್ಲ ಕೂಡ ಹೋದರು. ಅವಳಿಗೆ ಸ್ವಲ್ಪನೇ ನಾನು ಬಟ್ಟೆನ ಹೊಲ್ಕೊಡೋಕ್ಕಾಗಿದ್ದು, ಯಾಕೆಂದರೆ ಆಗಲಿಲ್ಲ. ನನಗೂ ಕೂಡ ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ದಿದ್ದು, 4:30ಗೆ ಎದ್ದಿರೋದು ಫ್ರೆಂಡ್ ಇವತ್ತು. ನೋಡಿ ಎಷ್ಟು ಒಂಥರ ಸಾಕಾದಂಗೆ ಆಗಿದೆ. 4:30ಗೆ ಎದ್ದಿರೋದು, 4:30ಗೆ ಎದ್ದು 5:30, 6:30ಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನಾನು. ನೋಡಿದ್ರಲ್ಲ, ನಾನು ಸುತ್ತಾಟ ಓಡಾಟ ಎಲ್ಲನೂ ಕೂಡ ಬೆಳಗ್ಗೆಯಿಂದ ಈ ಓಡಾಟ ಸುತ್ತಾಟ ನಡುವೆನೂ ಕೂಡ ನಾವು ಬಿಡು ಮಾಡಿಕೊಂಡು ಫ್ರೀ ಮಾಡಿಕೊಂಡು ವೀಡಿಯೋನ ಮಾಡ್ತೀವಿ. ಎಷ್ಟು ಹಿಂಸೆ ಇರುತ್ತೆ ಗೊತ್ತಾ, ಎಷ್ಟು ಕಷ್ಟ ಇರುತ್ತೆ ಗೊತ್ತಾ. ಆ ಕಷ್ಟಕ್ಕೆ ಒಂದು ಪ್ರತಿಫಲನ ನಾವು ಕೇಳೋದು ಅಷ್ಟೇ. ಈಗ ಅಕ್ಕ ಕೂಡ, ಭಾವ ಕೂಡ, ಮಗಳು ಕೂಡ ಎಲ್ಲ ಹೋದರು. ಅವ್ರಿಗೂ ಕೂಡ ಅಡುಗೆ ಮಾಡಿ ಊಟಕ್ಕೆಲ್ಲ ಬಡಿಸಿ ಅವರು ಕೂಡ ಹೋದರು. ಸ್ವಲ್ಪನೇ ಬಟ್ಟೆ ನಾನು ಅವಳಿಗೆ ಹೊಲ್ಕೊಟ್ಟಕ್ಕಾಗಿದ್ದು, ಪೂರ್ತಿ ಎಲ್ಲನೂ ಕೂಡ ಹೊಲಿಯೋಕ್ಕಾಗಲಿಲ್ಲ. ಯಾಕೆಂದರೆ ನನಗೂ ಕೂಡ ನಿನ್ನೆ ಮೊನ್ನೆ ಇವತ್ತೆಲ್ಲ ಫುಲ್ ಫುಲ್ ಟಯರ್ಡ್ ಆಗಿದೆ. ನಿನ್ನೆನೂ ಕೂಡ ಬೇಗ ಎದ್ದಿದ್ದೆ. ನೋಡಿದ್ರಲ್ಲ, ನಿನ್ನೆನೂ ಅಮ್ಮನ ಮನೆಗೆಲ್ಲ ಹೋಗಿ ಬಂದಿದ್ದು. ಹಾಗಾಗಿ ಇನ್ನೊಂದು ದಿನ ಹೊಲ್ದು ಇಡ್ತೀನಿ ಕಣವ್ವ, ಬರ್ತೀಯಲ್ಲ ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನೆಕ್ಸ್ಟ್ ವಾರ ಬರ್ತೀಯಲ್ಲ ಅವಾಗ ಹೊಲ್ದಿಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಚಿಕ್ಕಮ್ಮ ಬಿಡಿ, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳಿದ್ಲು. ಅವ್ರಿಗೆ ಕಳಿಸಿದ್ದೆ ನಾನು, ಆಗಲಿಲ್ಲ, ನಿಜ ಆಗಲಿಲ್ಲ. ಲೈಟಾಗಿ ತಲೆನೋವು ಬಂದ್ಬಿಡ್ತು. ಅಲ್ಲೇ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಎಷ್ಟು ಒಂದು ಕಾಲು ಗಂಟೆ ಮಲಗಿದೆ ಅಷ್ಟೇ, ಪಟ್ಟಣ ಕೆಲಸ ಜ್ಞಾಪಕಕ್ಕೆ ಬಂದ್ಬಿಡ್ತು. ಅದಕ್ಕೋಸ್ಕರ ಎದ್ದು ಎಲ್ಲ ನೀಟಾಗಿ ಕೆಲಸ ಎಲ್ಲ ಮುಗಿಸಿದ್ದೀನಿ ನೋಡಿ, ಎಲ್ಲ ನೀಟಾಗಿ ಮಾಡಿದೆ. ಯಾರಾದರೂ ಬಂದರೆ ಅವ್ರಿಗೆ ಅಡುಗೆ ಮಾಡಿ ಬಡಿಸೋ ತವಿಂದನೂ ಎಲ್ಲನೂ ಕೂಡ ಆಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಎಲ್ಲ ನೀಟಾಗಿ ಮಾಡಿದೆ. ಮನೆಯೂ ಕೂಡ ಒಂದು ಸಲ ಬೆಳಗ್ಗೆ ಒರೆಸಿ ಗುಡಿಸಿದ್ದು, ಅದಕ್ಕೋಸ್ಕರ ನೀಟಾಗಿ ಒಂದು ಸಲ ಎಲ್ಲ ನೀಟಾಗಿ ಒಂದು ಸಲ ಗುಡಿಸ್ಕೊಂಬಿಟ್ಟೆ. ಇನ್ನು ನಾಳೆಗೆ ಮಾಮೂಲಿ ವಾರಕ್ಕೆಲ್ಲ ನಮಗೆ ವಾರ ಅಲ್ವಾ, ಅದಕ್ಕೋಸ್ಕರ ವಾರಕ್ಕೆಲ್ಲ ನೀಟಾಗಿ ಒರೆಸ್ಬೇಕಲ್ಲ ಅಂತ ಹೇಳಿ ನೀಟಾಗೆಲ್ಲ ಗುಡಿಸಿ ಇಟ್ಟಿದ್ದೀನಿ. ಬಟ್ಟೆ ಇದ್ದಾವೆ, ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಬೇಕು. ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ಫ್ರೆಂಡ್, ತಲೆ ಅದಕ್ಕೋಸ್ಕರ ನೋವು ಬರ್ತೈತಿ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ತಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೆಳಗ್ಗೆಗೆ ತಲೆಗೆ ಸ್ನಾನ ಮಾಡಬೇಕು. ಮತ್ತು ದೇವಸ್ಥಾನದಲ್ಲಾಗಿರ್ಬೋದು, ಶನಿಮಹಾತ್ಮ ದೇವಸ್ಥಾನದಲ್ಲಾಗಿರ್ಬೋದು, ಮತ್ತು ಚಾಮುಂಡೇಶ್ವರಿ ಪಾದದ ಹತ್ರ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಒಳ್ಳೆ ನಮಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಟೈಮ್ ಇಲ್ಲ ಅಂತ ಹೇಳ್ದ. ಯಾಕೆಂತಂದರೆ ನನ್ನ ತಮ್ಮನ ಫ್ರೆಂಡ್ ಬಂದಿದ್ದು, ಇಲ್ಲ ಅಕ್ಕ ನನಗೆ ಟೈಮ್ ಇಲ್ಲ, ನಾನೆಲ್ಲೋ ಬೇರೆ ಕಡೆ ಹೋಗಬೇಕು, ಇನ್ನೊಂದು ಸಲ ಕರ್ಕೊಂಡು ಬರ್ತೀನಿ ಅಕ್ಕ, ಇವಾಗ ಟೈಮ್ ಇಲ್ಲ ಅಂತ ಹೇಳ್ದ. ಹಾಗಾಗಿ ಹೊರಟು ಬಂದುಬಿಟ್ವಿ. ನೋಡಿದ್ರಲ್ಲ ಇವತ್ತಿನ ದಿನ ಹೇಗಿತ್ತು ಅಂತ, ಇಡೀ ದಿನ ಪೂರ್ತಿ ಹೇಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೀವು ನನ್ನ ಈ ಶ್ರಮಕ್ಕೆ, ಈ ನನ್ನ ಕಷ್ಟಕ್ಕೆ ಪ್ರತಿಫಲವಾಗಿ ನೀವೇನು ಮಾಡಬೇಕು, ಈ ವಿಡಿಯೋಗೆ ಒಂದು ಲೈಕ್ ಕೊಡಬೇಕು, ಇಷ್ಟಪಟ್ಟು ಕಮೆಂಟ್ ಮೂಲಕ ಹೇಗಿತ್ತು ಅಂತ ತಿಳಿಸ್ಬೇಕು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಬೇಕು, ನನಗೆ ಸಪೋರ್ಟನ್ನು ನೀಡಬೇಕು. ಪ್ಲೀಸ್ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ.
ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ನಾನು ಚೆಂದ ಚೆಂದ ವೀಡಿಯೋಗಳನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಪ್ರತಿಯೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ನಮ್ಮ ಮನೆ ಕೆಲಸ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಯಾರಾದರೂ ಗೆಸ್ಟ್ ಬಂದರೂ ಕೂಡ ಹೋದರೂ ಕೂಡ ಆ ಥರ ಎಲ್ಲ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ನಮ್ಮ ಕಷ್ಟ ಸುಖ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀವಿ. ಅದಕ್ಕೋಸ್ಕರ ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ. ನೀವು ನನಗೆ ಪ್ಲೀಸ್ ಪೂರ್ತಿ ವಿಡಿಯೋನ ನೋಡಿ, ಪ್ಲೀಸ್ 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 ಪೂರ್ತಿ ವಿಡಿಯೋನ ನೋಡಿ, ಆದಷ್ಟು ನೀವು ನನಗೆ ಸಪೋರ್ಟನ್ನು ನೀಡಿ ಅಂತ ಕೇಳ್ಕೊತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಸಂಜೆ ಆಗ್ತಾಯಿದೆ. ನಾನು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಂಡು ಸಾಂಬಾರು ಸ್ವಲ್ಪ ಇದೆ, ನೋಡೋಣ ಸಾಕಾಗುತ್ತಾ ಇಲ್ಲ ಸಂಜೆಗೆ ಏನಾದರೂ ಮಾಡ್ಕೋಬೇಕಾ ಅಂತ ಹೇಳಿ ನೋಡ್ತೀನಿ. ಎಷ್ಟಾಗುತ್ತೆ ಹೆಂಗಾಗುತ್ತೆ ಹಂಗೆ ಮಾಡ್ಕೋತೀನಿ. ನನಗೂ ಸ್ವಲ್ಪ ತಲೆ ನೋವು ಬಂದುಬಿಟ್ಟಿದೆ, ಏಕೆಂದರೆ ತಲೆಗೆ ಸ್ನಾನ ಸ್ನಾನ ಅಂತ ಹೇಳಿ. ಹಂಗೂ ನನ್ನ ಮಗ ಅಂತ ಇದ್ದ, ಮಕ್ಕಳು ಇಬ್ಬರು ಕೂಡ ಟ್ಯೂಷನ್ಗೆ ಹೋಗಿದ್ದಾರೆ ಅಂತ ಇದ್ದ, ಅಮ್ಮ ಹಬ್ಬ ಮಾಡೋದಿದ್ದಿದ್ರೆ ಇನ್ನೆಂಗಮ್ಮ ಅಂತ. ಅವಾಗ ಏನೂ ಅನಿಸ್ತಿರ್ಲಿಲ್ಲ, ಪಾಪು ಹಬ್ಬ ಅಲ್ವಾ, ಸಂಭ್ರಮದಿಂದ ಸಡಗರದಿಂದ ಮಾಡ್ತಾಯಿದೆಯಾ ತಾಯಿ ವರಮಹಾಲಕ್ಷ್ಮಿನ ಪೂಜಿಸೋದಂದರೆ ಸುಮ್ಮನೆ ಆಯಿತಾ? ಆವಾಗ ಅದು ಏನು ನಮಗೆ ಕಾಣಿಸ್ತಿರ್ಲಿಲ್ಲ, ಮಾಡಿಬಿಡ್ತಾ ಇದ್ದೆ ಅಂತ ಅಂತ ಇದ್ದೆ. ಹೌದು ಬಿಡಮ್ಮ, ನೀನು ಹಂಗೆ ಮಾಡ್ತಾಯಿದ್ದೆ, ವರ್ಷ ವರ್ಷ ನೋಡ್ತಿರ್ಲಿಲ್ವಾ ಅಂತ ಹೇಳ್ದ ನನ್ನ ದೊಡ್ಡ ಮಗ. ಸರಿ, ಇವಾಗ ಎಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತಾ ಇದ್ದೀನಿ, ಹಂಬಲ್ ರಿಕ್ವೆಸ್ಟ್ ಅಂತ ಕೇಳ್ಕೊಳ್ಳಿ. ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಆದಷ್ಟು ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ನ ನೋಡೋ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಡಿ. ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಈ ವಿಡಿಯೋಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ, ನಮ್ಮ ಮಾತಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಪ್ಲೀಸ್ ಹೇಳಿ, ನಾನು ಅದನ್ನು ಸರಿ ಮಾಡ್ಕೋತೀನಿ ಅಂತ ಹೇಳ್ತಾ ನೆಕ್ಸ್ಟಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ಈಗ ಬಿಟ್ಟಿರೋ ವಿಡಿಯೋಗಳನ್ನ ನೋಡ್ತಾ ಖುಷಿ ಪಡ್ತಾ ಎಂಜಾಯ್ ಮಾಡ್ತಾ ಜೀವನದಲ್ಲಿ ಯಾವತ್ತೂ ನಾವೊಂದು ಆತ್ಮವಿಶ್ವಾಸನ ಯಾವಾಗಲೂ ಇಟ್ಕೋಬೇಕು. ನಾವು ಮುಂದೆ ಬರೋದನ್ನ ಯಾರೂ ಕೂಡ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಆತ್ಮವಿಶ್ವಾಸನ ಇಟ್ಕೊಂಡು ನಾವು ಜೀವನನ ಮಾಡಬೇಕು. ಏನೇ ಬಂದರೂ ಕೂಡ ಕುಗ್ಗಬೇಡಿ, ಯಾವುದಕ್ಕೂ ಕೂಡ ಹೆದರಬೇಡಿ, ಏನೇ ಬಂದರೂ ಮುಂದೆ ಸಾಗಿ ಅಂತ ಹೇಳ್ತಾ ಯಾವಾಗಲೂ ನಗ್ತಾ ಇರಿ. ಓಕೆ, ಎಲ್ರಿಗೂ ಕೂಡ bye, take care, love you all.